Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡು ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸೋಮವಾರ, ಬೆಳಗ್ಗೆ 6:30 7 ಗಂಟೆ ಆಗ್ತಿದೆ ಸುಮಾರು. ಸ್ಕೂಲಿಗೆ ಹೋಗಬೇಕಲ್ಲ, first day first welcome party ಅಂತಂದರೆ ಇನಾಗ್ರೇಷನ್ ಪ್ರೋಗ್ರಾಮ್ ಇದೆ. ಸೊ ಅದಕ್ಕೋಸ್ಕರ ಬೇಗ ಹೋಗಬೇಕು. ಫಟಾಫಟ್ ಅಂತ ಎಲ್ಲ ಫುಲ್ ಕೆಲಸ ಆಗಿ ಹೋಗಿದೆ. ಪಾತ್ರೆ ತೊಳೆಯೋದು, ಅಡಿಗೆ, ಆಮೇಲೆ ಪೂಜೆ, ಫುಲ್ ಎಲ್ಲ ಕೆಲಸ ಆಗೋಗಿದೆ. ಇವಾಗ ಚಾಯ್ ಕುಡಿಬೇಕು. ಚಾಯ್ ಕೊಂಡು ಫಂಕ್ಷನ್ ಇರೋದ್ರಿಂದ ಇವತ್ತು ಸಾರಿ ಹಾಕೋಬೇಕಲ್ವ, ಸೊ ಸಾರಿ ಹಾಕೋ. ಇಲ್ಲಿ ನೋಡ್ಬೋದು ನೀವು ಇಸ್ತ್ರಿ ಮಾಡ್ಲಕ್ಕೆ ಇಟ್ಟಿದ ಬಟ್ಟೆಗಳೆಲ್ಲ. ಅಲ್ಲಿ ನಮ್ಮ ಆಯಿ ಬೆಳಗ್ಗೆನೆ ಎದ್ದು ಕಾಲು ನೋವು ಅಂಥೇಳಿ ಕೂತಿದ್ಲು. ಆಮೇಲೆ ಇವನು ಎದ್ಬಿಟ್ಟ, ಎದ್ದು ಬಿಸ್ಕೆಟ್ ಮತ್ತು ಚಹಾ ತಿಲ್ಲಕತ್ತಿದ್ದ. ಚಹಾ ಮಾಡಿದ್ದೀನಲ್ವ, ಸೊ ಬಿಸ್ಕೆಟ್ ಮತ್ತು ಚಹಾ ತಿನ್ಕೊತ ಕೂತಿದ್ದ. ಅದಾದಮೇಲೆ ಆ ಚಟ್ನಿ ಮಾಡ್ತಾಯಿದ್ದೀನಿ.
ಇಲ್ಲಿ ನೋಡ್ರಿ, ಶೇಂಗಾ ಚಟ್ನಿ ಮಾಡ್ಲಾಕ ಬಂದು ಶೇಂಗಾ ಹುರ್ಕೊಂಡಿದ್ದೀನಿ, ಚೆನ್ನಾಗಿ ತವ ಮೇಲೆ ಫ್ರೈ ಮಾಡ್ಕೊಂಡಿದ್ದೀನಿ. ಎರಡು ಇದು ಎಸಳು ಕರಿಬೇವು, ಆಮೇಲೆ ಪುಟಾಣಿ, ಇದು ಹುರ್ಗಡ್ಲೆ ಅಂತೀರಲ್ಲ, ಹುಣಸೆ ಹಣ್ಣು ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ, ಜೀರಿಗೆ, ಎರಡು ಹಸಿರು ಮೆಣಸಿನ್ಕಾಯಿ, ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಇವನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನೋಡಿರಿ, ಚಟ್ನಿ ರುಬ್ಕೊಂಡಿದ್ದಾಯಿತು.
ಈ ಚಟ್ನಿ ಜೊತೆ ಹೆಸರುಬೇಳೆ ದೋಸೆ ಮಾಡಿದ್ದೀನಿ. ತುಂಬ ಸಖತ್ತಾಗಿರುತ್ತೆ, ಟೇಸ್ಟಿ ಕೂಡ. ಒಗ್ಗರಣೆ ಬೇರೆ ಹಾಕೋಬೋದು, ನಾನು ಹಾಕ್ಕೊಂಡಿಲ್ಲ. ಒಂದು ಸಲ ಟ್ರೈ ಮಾಡಿ ನೋಡಿ ಟೇಸ್ಟ್ ಹೇಗಿದೆ ಅಂತ ಹೇಳಿ.
ಇಲ್ಲಿ ನೋಡಿರಿ, ಚಾಯ್ ಇಟ್ಟಿದ್ದೀನಿ. ಫುಲ್ಲೆಲ್ಲ ಕೆಲಸ ಮುಗ್ದದ. ಜಸ್ಟ್ ಇವಾಗ ರೆಡಿ ಆಗಬೇಕಷ್ಟೆ, ಸ್ಯಾರಿ ಹಾಕೋಬೇಕು, ಮೇಕಪ್ ಮಾಡ್ಕೋಬೇಕಷ್ಟೆ. ಫ್ರೆಂಡ್ಸ್, ಇವಾಗ ಫಂಕ್ಷನ್ ಎಲ್ಲ ಮುಗೀತು, ಬರ್ತಾಯಿದ್ದೀವಿ. ಮಧ್ಯಾಹ್ನ 2 ಗಂಟೆ ಆಗಿದೆ. ಇಲ್ಲ ಫಸ್ಟ್ ಡೇ ಅಂತ ಎಕ್ಸ್ಪೀರಿಯನ್ಸ್ ಅಂತೂ ಕೇಳಲೇಬೇಡಿ. ಮಕ್ಕಳೆಲ್ಲ ತುಂಬ ಅಳ್ತಾಯಿದ್ರು, ಮ್ಯಾನೇಜ್ ಮಾಡೋದಕ್ಕೆ ತುಂಬ ಕಷ್ಟ ಆಯಿತು. ಸೊ ನಾಳೆಯಿಂದ ನೋಡೋಣ ಹೇಗಾಯಿತು ಅಂತ. Me yellow and my son also yellow. So ಇಲ್ಲಿಂದ ಒಂದು 5 ನಿಮಿಷ ಹಾದಿ ನಮ್ಮ ಮನೆಗೆ, ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೇನು ಬಂದುಬಿಡುತ್ತೆ. ನನ್ನ ಮಗ ನೋಡಿ ಬಿಸಿಲಲ್ಲಿ ನಡೀತಾ ಇದ್ದೀನಿ. It's okay.
ಸ್ಕೂಲ್ಗೆ ಹೋಗಿ ಬಂದಾದಮೇಲೆ 2:30 3 ಗಂಟೆ ಆಗ್ತಿತ್ತಲ್ವ. ಸೊ ನಮ್ಮ ಅಕ್ಕ ಅಂತ ಬಂದಿದ್ದರು. ಸೊ ಅವ್ರ ಜೊತೆ ಸ್ಮಾರ್ಟ್ ಬಜಾರ್ ಅಂದರೆ ಡಿ ಮಾರ್ಟ್ಗೆ ಬಂದಿದ್ದೀನಿ. ಅದು ಅವರಿಗೆ ಸ್ವಲ್ಪ ಸಾಮಾನು, ಆಮೇಲೆ ಕಿರಾಣಿ ಸಾಮಾನು ಅದನ್ನೆಲ್ಲ ತೊಗೊಂಬೋದಿತ್ತಂತ.
Shut your mouth.
So ಅದಕ್ಕಾಗಿ ನಾನು ನಮ್ಮ ಅಕ್ಕ ಬಂದಿದ್ವಿ. ಇವ್ನು ನೋಡಿ ಹೆಂಗೆ ಕುಂತಿದ್ದಾನೆ ಅಂತ, ಫುಲ್ ಅದು ಬೇಕು ಇದು ಬೇಕು ಅಂತ ತುಂಬ ಕಾಡ್ತಾ ಇದ್ದ. ಸೊ ಅದ್ರಲ್ಲಿ ಕೂಡಿಸ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಿದ್ದೆ.
Shut. ಅದು ಇಲ್ಲಿ ಅದು ಹಾಕೊಂಡದ ತೆಗಿಯೋದು, ಅದು ತೆಗೀನಿ, ಅದು ಎಷ್ಟಕ್ಕದ ನೋಡ.
ಸೂಪರ್ ಮಾರ್ಕೆಟಲ್ಲಿ 50% ಆಫರ್ ಏನೋ ಇತ್ತಂತ.
ನೋಡ.
ಯಾರಾದರೂ ಬೀದರವರು ಇದ್ದರೆ ಹೋಗಿ ನೋಡಿ. ಎಲ್ಲ ಸಾಮಾನು ಫುಲ್ ಎಲ್ಲನೂ ಚೆನ್ನಾಗಿತ್ತು. ಜನ ಅಂತೂ ಫುಲ್ ಬಂದಿದ್ದರು.
ಸೂಪರ್ ಮಾರ್ಕೆಟಿಗೆ ಹೋಗಿ ಬಂದೀನಿ. ಬಂದುಬಿಟ್ಟು ಸ್ವಲ್ಪ ಫ್ರೆಶ್ ಆಗಿ ಚಾಯ್ ಮಾಡಿಕೊಡೆಮಿ ಅಂತ ಅಂದ್ಕೊಂಡಿದ್ದ, ಆದರೆ ಇನ್ನೂ ಮಾಡಿಲ್ಲ, ಇವಾಗ ಮಾಡಬೇಕು. ಫುಲ್ ಎಲ್ಲ ಟಯರ್ಡ್ ಆಗ್ಯದ, ಚಾಯ್ ಮಾಡಿಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು. ಇದೇ ನೋಡ್ರಿ ಇವತ್ತಿನ ವ್ಲಾಗು. ನಿಮ್ಗೆ ಹೆಂಗೆ ಅನ್ನಿಸ್ತಾ ಅಂಥೇಳಿ ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಲೈಕ್ ಮಾಡಿರಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟಾಟಾ, ಬಾಯ್.